Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಒಂದು ಪದ್ಯ ಆಯಿತು. ಎರಡನೇ ಪದ್ಯದಿಂದ ದೇವಶರ್ಮಾಭಯ ಕುಟುಂಬಕ್ಕೆ ಜೀವನೋಪಾಯವನ್ನು ಕಾಣದೆ ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸನೆ ಕೇಳಿ. ತಾವಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಪರಮಾತ್ಮನ ಭಕ್ತಾಪರಾಧ ಸಹಿಷ್ಣು ಎಂತೆ ಅಂತ ಹೇಳಿ ಒಂದು ಉದಾಹರಣೆಯಿಂದ ಇಲ್ಲಿ ಹೇಳ್ತಾ ಇದ್ದಾರೆ. ದೇವಶರ್ಮ ಅಭಯ, ದೇವಶರ್ಮ ಅಂತ ಹೆಸರುಳ್ಳಂಥ ಒಬ್ಬ ಬ್ರಾಹ್ಮಣ, ಈತ ವಾಯುದೇವರ ಶಿಷ್ಯ, ತಪಸ್ಸನ್ನು ಆಚರಿಸ್ತಾ ಇದ್ದ. ಯಾವುದೋ ಜನ್ಮದ ಇದರಿಂದ ದಾರಿದ್ರ್ಯ ಬಂದಿರುತ್ತೆ. ಕುಟ ಜೀ ಜೀವನೋಪಾಯವನ್ನು ಕಾಣದೆ ಅಂತ ಹೇಳಿ ತನ್ನ ಹೆಂಡತಿ ಮಕ್ಕಳಿಗೆ ಜೀವಧಾರಣ ಮಾಡುವಂತಹ ಒಂದು ಅನ್ನವನ್ನು ಕಾಣದೆ ಬಳಲ್ತಾ ಇರಬೇಕಾದ್ರೆ ತಪಸ್ಸು ಮುಗಿಯೋ ಸಮಯಕ್ಕೆ ಗುರುಗಳಾಗಿರುವಂತಹ ವಾಯುದೇವರು ಆಜ್ಞೆ ಕೊಡ್ತಾರೆ, ನೀನು ವೆಂಕಟಗಿರಿಗೆ ಹೋಗಿ ಶ್ರೀನಿವಾಸ ಪರಮಾತ್ಮನನ್ನು ಭಜಿಸು, ಅವನು ನಿನಗೆ ದರಿದ್ರ ದಾರಿದ್ರ್ಯವನ್ನು ಪರಿಹಾರ ಮಾಡಿ ಅಖಿಲ ಸಂಪತ್ತನ್ನು ತಂದು ಕೊಡ್ತಾನೆ ಅಂತ ಹೇಳಿದ ಕ್ಷಣ ವಾಯುದೇವರ ಮಾತನ್ನು ಅನುಸರಿಸಿ ದೇವಶರ್ಮನು ಶ್ರೀನಿವಾಸ ದೇವರಲ್ಲಿ ಬಂದು ಪ್ರಾರ್ಥಿಸುತ್ತಾನೆ. ಏನು ಪ್ರಾರ್ಥಿಸ್ತಾನೆ ಅಂದರೆ, ದೇವದೇವ, ದೇವತೆಗಳು ಬ್ರಹ್ಮಾದಿ ದೇವತೆಗಳಿಗೂ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಿನಗೆ ನಾನು ಶರಣು ಹೊಕ್ಕಿದ್ದೇನೆ. ನಿಂದೇನಿದೆ, ನಿಂದು ಬಿರುದೇನಿದೆ, ಶರಣ್ಯ ರಕ್ಷಿಸ ರಕ್ಷಿಸನೇ ಕೇಳಿ ತಾವೊಲಿದು ಪಾಲಿಸಿದ. ಪರಮಾತ್ಮ ಅವನಿಗೆ ಒಲಿದು ರಕ್ಷಣೆ ಮಾಡುವಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಒಲಿದು ಆ ಬರ ಬಡ ಬ್ರಾಹ್ಮಣ ಮೊರೆಯನ್ನು ಕೇಳಿ ಅವನಿಗೆ ಪ್ರತ್ಯಕ್ಷನಾಗಿ ವೆಂಕಟೇಶ ದೇವರು ಅವನಿಗೆ ದರ್ಶನವನ್ನು ಕೊಟ್ಟು ಸೌಖ್ಯವ ಪಾಲಿಸಿದ ಕೃಪಾದೃಷ್ಟಿಯಿಂದ ಅನಂತ ಧನ, ಜ್ಞಾನಧನ, ಧಾನ್ಯ ಇತ್ಯಾದಿಗಳನ್ನು ಪಾಲಿಸಿ ಸುಖ ಪ್ರಾರಬ್ಧವನ್ನು ಕೊಟ್ಟಿದ್ದಾನೆ. ಈತನ ಸೇವಿಸದೆ ಇಂತಹ ಮಹಾಮಹಿಮನಾಗಿರುವಂತಹ ಪರಮಾತ್ಮನನ್ನು, ವೆಂಕಟೇಶ ದೇವರನ್ನು ಸೇವೆ ಮಾಡದಲೇ ಅಲ್ಪಮಾನವರು, ಕ್ಷುದ್ರ ಮನುಷ್ಯರು, ತಾರತಮ್ಯ ಜ್ಞಾನಶೂನ್ಯರು ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಳ್ಳದಲೇ ಸೌಖ್ಯ ಬಯಸುವರು, ಸುಖವನ್ನು ಬಯಸುವುದು, ಸುಖಕ್ಕೆ ಕಾರಣವಾಗಿರುವಂತಹ ಧನ ಧಾನ್ಯ ಇಚ್ಛಿಸುವವರು ಮೂರ್ಖರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೂರು ದೃಷ್ಟಾಂತದಿಂದ, ಕುಚೇಲ, ದ್ರೌಪದಿ, ಪ್ರಹ್ಲಾದ, ಈ ದೃಷ್ಟಾಂತದಿಂದ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ದೇವಶರ್ಮ ಬ್ರಾಹ್ಮಣ ಪ್ರ ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಅವನ ಪೂರ್ವಜನ್ಮದ ಕರ್ಮದಿಂದ ಬಂದಿರುವಂಥ ಪಾಪಕರ್ಮದಿಂದ ಬಂದಿರುವಂತಹ ದಾರಿದ್ರ್ಯವನ್ನು ಪರಿಹಾರ ಮಾಡಿ ಅವನಿಗೆ ದರ್ಶನವನ್ನು ಕೊಟ್ಟು ಅವನಿಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಆದಿತ್ಯ ಪುರಾಣದಲ್ಲಿ ಬಂದಿದೆ, ಅದನ್ನು ಹೇಳ್ತಾ ಇದ್ದಾರೆ. ಭಕ್ತರ ಅಪರಾಧಗಳನ್ನು ಪರಮಾತ್ಮ ಭಕ್ತರ ಅಪರಾಧಗಳನ್ನು ಮಾಡೋದಿಲ್ಲ. ಸಾಮಾನ್ಯ ಮನುಷ್ಯ ಕೆಲವು ಸಲ ಅಪರಾಧಗಳಾಗತ್ತೆ, ಅಂತಹ ಅಪರಾಧಗಳನ್ನು ನೋಡದೆ ಪರಮಾತ್ಮ ಕ್ಷಮಿಸ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದಳು ಕಾಣೆ ಪ್ರವೀಣರಾದವರರಸಿ ನೋಳ್ಪುದು ಶ್ರುತಿ ಪುರಾಣದಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರೆ ಅವರ ಗುಣಗಳ ಅವಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಿಗ ಪರಗತಿಯ. ಶ್ರೀನಿವಾಸನ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಲಕ್ಷ್ಮಿಗೆ ಸಂಪತ್ಕರಳರಾಗಿರುವಂತಹ ಶ್ರೀರೂಪದಿಂದಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಪ್ರತಿಯಾಗಿ ಪ್ರತಿಮೆಯ ಬಿಂಬನಾಗಿರುವಂತಹ ಪರಮಾತ್ಮ, ಅಂತಹ ಶ್ರೀನಿವಾಸ, ಆ ಪರಮಾತ್ಮನಿಗೆ ಪೋಲ್ವ ಹೋಲುವಂತಹ ಕರುಣಿಗಳನ್ನು ಈ ನಳಿನ ಇಂತಹ ಕರುಣಿಗಳನ್ನು ಈ ಬ್ರಹ್ಮಾಂಡದಲ್ಲಿ ಮತ್ತೆಲ್ಲೂ ಕಾಣಲಿಕ್ಕೆ ಸಿಕ್ಕೋದಿಲ್ಲ. ರಮಾ ಬ್ರಹ್ಮಾದಿ ದೇವತೆಗಳಿಗಿಂತ ಹೆಚ್ಚಿನ ಕರುಣಾಳು ಆಗಿದ್ದಾನೆ ಪರಮಾತ್ಮ. ಈ ಪರಮಾತ್ಮನ ಸಮರಾದ ಕರುಣಾಳುಗಳು ಹಿಂದೆ ಇಲ್ಲ, ಈಗಿಲ್ಲ, ಮುಂದೆ ಇಲ್ಲ. ಎಲ್ಲ ಕಾಲದಲ್ಲೂ ಪರಮಾತ್ಮ ಒಬ್ಬನೇ ಕರುಣಾ ಸಮುದ್ರನಾಗಿದ್ದಾನೆ. ಬೇಕಾದರೆ ಪ್ರವೀಣರಾದವರು ಅಂದರೆ ಜ್ಞಾನಿಗಳು ಶ್ರುತಿ ಪುರಾಣಗಳು ಅರಸಿ ನೋಡ್ಬೋದು, ವೇದಗಳಲ್ಲಿ ಪುರಾಣಗಳಲ್ಲಿ ಹುಡುಕಿ ನೋಡ್ರಿ. ಪರಮಾತ್ಮನಿಗೆ ಸಮನಾದಂತಹ ಶ್ರೀನಿವಾಸ ದೇವರಿಗೆ ಸಮನಾದಂತಹ ಕರುಣಾ ಸಮುದ್ರರು ಇಲ್ಲವೇ ಇಲ್ಲ.
ಇವನು ಎಂತಹ ಕರುಣಾ ಸಮುದ್ರ ಅಂತ ಹೇಳಿದರೆ ಇಲ್ಲಿ ಹೇಳ್ತಾ ಇದ್ದಾರೆ. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರೆ ಹೇಳ್ತಾ ಇದ್ದಾರೆ. ದ್ರೋಣಾಚಾರ್ಯರು, ದೇವಾಂಶರಾಗಿರುವಂತಹ ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಕೃಪಾಚಾರ್ಯರು ಮತ್ತು ಅಶ್ ಕರ್ಣ, ಅಶ್ವತ್ಥಾಮ ಇವರೆಲ್ಲರೂ ದೇವಾಂಶರು. ಆದರೆ ಪಾಂಡವ ದ್ವೇಷಿಗಳಾದಂತಹ ದುರ್ಯೋಧನನ ಸೈನ್ಯದಲ್ಲಿ ಭಗವತ್ ಕಾರ್ಯ ಸಾಧನಕ್ಕಾಗಿ ಸೇರಿ ಪಾಂಡವ ಪಕ್ಷಿಯಾಗಿರುವಂತಹ, ಪಾಂಡವ ಪಕ್ಷದಲ್ಲಿರುವಂತಹ ಶ್ರೀಕೃಷ್ಣನ ಮೇಲೆ ಅನೇಕ ವೇಳೆ ನಾನಾ ಥರದ ಬಾಣಗಳನ್ನು ಬಿಟ್ಟಿದ್ದಾರೆ. ಪರಮಾತ್ಮನಿಗೆ ಅಪರಾಧ ಮಾಡಿದರು ಅವರ ಅವಗುಣಗಳೇನು ನೋಡದೆ, ಅವರು ಪರಮಾತ್ಮನಿಗೆ ಅಪರಾಧ ಮಾಡಿದರು ಅವರ ಆ ಅವಗುಣಗಳನ್ನು ನೋಡದೆ, ಅದನ್ನು ಮನಸ್ಸಿಗೆ ತರದೆ ಭೂಭಾರ ಹರಣಕ್ಕೋಸ್ಕರ ಶ್ರೀ ಭೀಮಕೃಷ್ಣರಿಗೆ ಸಹಾಯಕರಾಗಿರುವಂತಹ ಭಕ್ತರ ಅಪರಾಧವನ್ನು ಕ್ಷಮಿಸಿ ಪರಮಾತ್ಮ ಪರಮಾತ್ಮ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಗಿಂತಲೂ ಉತ್ತಮನಾಗಿರುವಂತಹ ಶ್ರೇಷ್ಠನಾಗಿರುವಂತಹ ಪರಮಾತ್ಮ ಭಕ್ತರಿಗೆ ಉತ್ತಮವಾದ ಗತಿ ಕೊಟ್ಟನೆಂದು ಹೇಳ್ತಾರೆ. ಇದರಿಂದ ಭಕ್ತರ ಅಪರಾಧಗಳನ್ನು ಪರಮಾತ್ಮ ಹೇಗೆ ಸಹನೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ ಭಕ್ತಾಪರಾಧ ಸಹಿಷ್ಣು ಸಂಧಿ. ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಕೃಪಾ ಇವರೆಲ್ಲ ದೇವತೆಗಳು. ಕುರುಸೇನೆಯಲ್ಲಿದ್ದು ಮಾಡಬಾರದ ಅಪರಾಧಗಳು ಮಾಡಿದರು. ಬಾಣದ ಮಳೆಯನ್ನೇ ಅವನ ಮೇಲೆ ಮಾಡಿದ್ದಾರೆ. ಆದರೂ ಪರಮಾತ್ಮ ಅವರ ಅಪರಾಧಗಳನ್ನು ಎಣಿಸದೆ ಅವರಿಗೆ ಸದ್ಗತಿಯನ್ನು ದಯಪಾಲಿಸಿದ್ದಾನೆ. ಚಂಡ ವಿಕ್ರಮ ಚಕ್ರ ಶಂಕವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃದಾಭರಣಗಳಿಗೊಲಿದ ಮಂಡೆಯೊಡೆದ ಆಕಾಶರಾಯನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ. ಚಂಡ ವಿಕ್ರಮ ಅತ್ಯಂತ ಶೂರ ಬಲಶಾ ಶೂರನಾಗಿರುವಂತಹ, ಬಲಶಾಲಿಯಾಗಿರುವಂತಹ, ಘೋರವಾಗಿರುವಂತಹ ಕ್ರೂರವಾದ ಯುದ್ಧದಲ್ಲಿ ಬಲಶಾಲಿಯಾಗಿರುವಂತಹ ಪರಮಾತ್ಮ ಶಂಖ ಚಕ್ರ ಇವು ತನ್ನ ಸ್ವರೂಪ ಆಯುಧವಲ್ಲದೆ ಇರುವ ಬೇರೆ ಆಯುಧವನ್ನು, ಶಂಖಾಯುಧ ಚಕ್ರಾಯುಧವನ್ನು ತೋಂಡಮಾನ ನೃಪಾಲ ರಾಜನಿಗೆ ಕೊಟ್ಟಿದ್ದಾನೆ. ಆಕಾಶ ರಾಜನ ತಮ್ಮನಾಗಿರುವಂತಹ ತೋಂಡಮಾನ ರಾಜನಿಗೆ ಕೊಟ್ಟ. ಆಕಾಶ ರಾಜನ ಮಗನಿಗೂ ತೋಂಡಮಾನನಿಗೂ ರಾಜ್ಯ ವಿಷಯದಲ್ಲಿ ಜಗಳ ಬರುತ್ತೆ. ಯುದ್ಧದ ಪ್ರಸಂಗ ಬಂದಾಗ ಇಬ್ಬರೂ ಆ ಪರಮಾತ್ಮ ಶ್ರೀಕೃಷ್ಣ ಹತ್ರ ಬರ್ತಾರೆ.
ಹೇಗೆ ಕುರುಪಾಂಡವರು ಸಹಾಯ ಬೇಡ್ತಾರೆ ಹಾಗೆ. ಆಗ ಸೇನೆಯನ್ನು ಕುರುಗಳಿಗೆ ಅಂದರೆ ದುರ್ಯೋಧನಾದಿಗಳು ಕೊಟ್ಟು ತಾನು ಚಕ್ರ ಹಿಡಿಯದೆ ಪಾಂಡವರ ಸಹಾಯ ಮಾಡಿದಂತೆ ಇಲ್ಲಿ ಹೆಂಡತಿಯಾಗಿರುವಂತಹ ಲಕ್ಷ್ಮಿಯಿಂದ ಸಹಿತಳಾದಂತಹ ಪದ್ಮಾವತಿಯ ಪ್ರಾರ್ಥನೆಯಂತೆ ಪರಮಾತ್ಮ ಚಕ್ರವನ್ನು ಧರಿಸದೆ ಆಕಾಶರಾಜ ಮಗನಾಗಿರುವಂತಹ ವಸುದಾನನಿಗೆ ಸಹಾಯ ಮಾಡಿದ್ದಾನೆ. ತೋಂಡಮಾನ ರಾಜನಿಗೆ ಶಂಖಚಕ್ರವನ್ನು ಕೊಟ್ಟು ಅವನಿಗೆ ಸಹಾಯ ಮಾಡಿದ್ದಾನೆ. ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂತಹ ಕಥೆ ಇದು. ಈ ರೀತಿಯಾಗಿ ಪರಮಾತ್ಮ ಭಕ್ತರಿಗೆ ಸಹಾಯ ಮಾಡ್ತಾನೆ, ಭಕ್ತರ ಅಪರಾಧಗಳನ್ನು ಸಹನೆ ಮಾಡ್ತಾನೆ. ಭಾಂಡಕಾರಕ ಭೀಮನ ಮೃದಾಭರಣಗಳಿಗೊಲಿದ ಕುಂಬಾರ ಭಕ್ತನಾಗಿರುವಂಥ ಭೀಮ ಅಂತಿದ್ದ. ಅವನ ಕುಂಬಾರನ ಹೆಸರು ಭೀಮ ಅಂತಿತ್ತು. ಅವನು ಬಡವ ಇದ್ದ, ಕುಂಬಾರ ಇದ್ದ. ಅವನೇನು ಮಾಡ್ದ ಅಂತಂದರೆ ಮಣ್ಣಿನಿಂದ ತುಳಸಿ ದಳಗಳನ್ನು ಮಾಡಿ ಅಲ್ಲೇ ದಾರುಮಯ ಕಟ್ಟಿಗೆಯ ಪ್ರತಿಮೆ ಇತ್ತು. ಆ ಪ್ರತಿ ಪರಮಾತ್ಮನ ಪ್ರತಿಮೆ ಇತ್ತು. ಆ ಪ್ರತಿಮೆಗೆ ದಿನಾಗಲೂ ಅರ್ಪಿಸ್ತಾ ಇದ್ದ ತುಳಸಿ, ಆ ಮಣ್ಣಿಂದ ಮಾಡಿ ತುಳಸಿಯನ್ನು. ಪರಮಾತ್ಮ ಅದನ್ನು ಕೊರಳಲ್ಲಿ ಭಕ್ತ ಕೊಟ್ಟಿದ್ದಾನೆ ಅಂತ ಹೇಳಿದ ಮಾಡಿ ಕೊರಳಲ್ಲಿ ಧರಿಸಿದಾನಂತೆ. ಧರಿಸಿ ತೋಂಡಮಾನ ರಾಜನಿಗೆ ಆಶ್ಚರ್ಯ ಆಯ್ತಂತೆ. ಈ ರೀತಿಯಾಗಿ ಪರಮಾತ್ಮ ಭಕ್ತಿಯನ್ನು ನೋಡ್ತಾನೆ. ಹುತ್ತಿನಲ್ಲಿದ್ದಾಗ ಪರಮಾತ್ಮ ಹಾಲು ಕೊಡದೇ ಇದ್ದಾಗ ಆ ಚೋಳರಾಜನ ಆ ಆಕಳು ಏನು ಮಾಡ್ತಿರ್ತದೆ, ದಿನಾಗಲೂ ಹೋಗಿ ಆ ಹೊತ್ತಿನಲ್ಲಿ ಹಾಲು ಕೊಡ್ತಿರ್ತದೆ. ಚೋಳರಾಜನ ಹೆಂಡ್ತಿಗೆ ಸಿಟ್ಟು ಬರ್ತದೆ, ಇಷ್ಟು ಮಾಡಿದ್ರೆ ಹಾಲು ಯಾಕೆ ಕೊಡ್ತಿಲ್ಲ ಅಂಥೇಳಿ. ಹೋಗಿ ಅಲ್ಲಿ ನೋಡ್ತಾರೆ, ಆ ಚೋಳರಾಜ ಭೃತ್ಯ ಹೊಡಿತಾಳವಳು, ನಾ ಹಾಲು ಯಾಕೆ ಕೊಡ್ತಿಲ್ಲ, ನೀ ಸರಿಯಾಗಿ ನೋಡ್ಕೋತಿಲ್ಲ, ನೀ ಏನು ಮಾಡ್ತೀಯ ಅಂತ. ಆ ಚೋಳರಾಜನ ಆ ಸೇವಕ ಹೋಗಿ ನೋಡ್ತಾನೆ, ದಿನಾಗಲೂ ಆಕಳು ಹೋಗಿ ಆ ಹೊತ್ತಿನೊಳಗೆ ಹಾಲು ಕರೀತಾರೆ. ಸಿಟ್ಟಿನಿಂದ ಅವನೇನು ಮಾಡ್ತಾನೆ ಅಂತಂದರೆ ಕುಠಾರದಿಂದ ಅದಕ್ಕೆ ಹೊಡಿಬೇಕು ಅಂತ ಹೊಡಿತಾನೆ. ಆಗ ಸಚ್ಚಿದಾನಂದ ಸ್ವರೂಪನಾಗಿರುವಂತಹ, ಅಚ್ಛೇದ್ಯನಾಗಿರುವಂಥ, ಅಭೇದ್ಯನಾಗಿರುವಂತಹ ಪರಮಾತ್ಮ ಲೀಲಾಮಾನುಷನಂತೆ ತಲೆ ಒಡೆದವನೆಂದು ರಕ್ತ ಹರಿಸ್ತಾನೆ. ಇದನ್ನರಿತು ಇದನ್ನು ತಿಳ್ಕೊಂಡಂತಹ ಚೋಳರಾಜ ಬಂದು ಪ್ರಾರ್ಥನೆ ಮಾಡಿದಾಗ ಬಂದು ಪ್ರಾರ್ಥನೆ ಮಾಡ್ತಾನೆ. ಆದ್ದರಿಂದ ಅವಳಿಗೇನಾಗುತ್ತೆ, ಅವನಿಗೇನಾಗುತ್ತೆ ಅಂತಂದರೆ, ಭಾ ಹೆಂಡತಿಯ ವಿಕೋಪ, ಧೇನುಪಾಲನ ಶಿಕ್ಷೆ, ಧೇನು ಆ ಧೇನುಪ ಅಂದರೆ ಆಕಳನ್ನು ಕಾಯೊಂದು ಅವನಿಗಾಯಿತು. ಅವನ ಶಿಕ್ಷೆ ಕೊಟ್ಟಿದ್ದರಿಂದ ಅವನಿಗೆ ಮೃತ್ಯು ಬಂತಂತೆ. ಶಾ ಪಿಶಾಚ ಆಗುವಂತ ಶಾಪ ಕೊಟ್ಟಾಗ ಚೋಳರಾಜ ಮೂರ್ಛಿತನಾಗ್ತಾನಂತೆ. ಪುನಃ ವೆಂಕಟೇಶ ದೇವರು ವಿಶಾಪವನ್ನು ಕೊಟ್ಟು, ಮುಂದೆ ಕಲಿಯುಗದಲ್ಲಿ ನೀನು ಆಕಾಶರಾಜನಾಗು, ನಿನ್ನ ಮಗಳನ್ನು ಕೊಟ್ಟು ನನಗೆ ಮದುವೆ ಮಾಡೋ ಸಮಯದಲ್ಲಿ ಕಿರೀಟವನ್ನು ಎತ್ ಶತಭಾರ ಯುಕ್ತವಾಗಿರೋ ಕಿರೀಟವನ್ನು ಕೊಡ್ತೀವಿ. ಆ ಕಿರೀಟ ಧಾರಣ ಮಾಡುವಾಗ ಆನಂದ ಬಾಷ್ಪಗಳು ಬರುತ್ತೆ. ಆ ಆನಂದ ಬಾಷ್ಪದ ಸಮಯದಲ್ಲಿ ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಮಂಡೆಯೊಡೆದ ಆಕಾಶರಾಯನ ಗಂಡ ನೆನೆಸಿದ. ಈ ರೀತಿಯಾಗಿ ರಾಮಾವತಾರ ಕಾಲದಲ್ಲಿ ಯಜ್ಞಕುಂಡದಿಂದ ಬಂದಂತಹ ಇಬ್ಬರು ಸೀತಾದೇವಿಯರು ನೋಡಿ ರಾಮನ ಆಜ್ಞೆಯಂತೆ ಸೀತಾದೇವಿ ಹೇಳಿದಾಗ, ಈ ವೇದವತಿ, ಈಕೆ ವೇದವತಿ ನನ್ನ ಆಕೃತಿಯನ್ನು ಧರಿಸಿ ಆ ರಾವಣನಲ್ಲಿ ಇದ್ಲು, ಇವಳನ್ನು ಮದುವೆ ಮಾಡ್ಕೊ ಅಂತ ಹೇಳಿದಾಗ ಪರಮಾತ್ಮ ಹೇಳ್ತಾನೆ, ಮುಂದೆ ಕಲಿಯುಗದಲ್ಲಿ ಇವಳು ನಾನು ವೆಂಕಟೇಶನಾಗ್ತೇನೆ, ಇವಳು ಪದ್ಮಾವತಿ ಆಗ್ತಾಳೆ, ಆಗ ಇವಳನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದ. ಈ ರೀತಿಯಾಗಿ ಪರಮಾತ್ಮ ಪರಮಾತ್ಮನಿಗೆ ಬೇಕು ಭಕ್ತಿ, ಭಕ್ತಿಯಿಂದ ಕೊಟ್ಟದನ್ನು ಸ್ವೀಕಾರ ಮಾಡ್ತಾನೆ. ನೋಡಿರಿ, ಆ ಕುಂಬಾರ ತುಳಸಿ ದಳವನ್ನು ಮಾಡಿದ್ದ ಭಕ್ತಿಯಿಂದ ಮಣ್ಣಿನಿಂದ ಮಾಡಿದಂತಹ ತುಳಸಿಗಳನ್ನು ಕೊಟ್ಟರು ಪರಮಾತ್ಮ ಸ್ವೀಕಾರ ಮಾಡಿದ. ಏ ನಂಗೆ ಬೇಡ ಅಂತಂದಿಲ್ಲ. ಆ ಕೇಳ್ಕೊತಾನೆ ಆಕಾಶ ಹೇಳ್ತಾರೆ, ಯಾರು ಪೂಜೆ ಸ್ವೀಕಾರ ಮಾಡ್ತಿ ಹೇಳಾರ ಹೇಳು. ಆಗ ಪರಮಾತ್ಮ ಹೇಳ್ತಾನೆ, ಶ್ರೀನಿವಾಸ ದೇವರು ಹೇಳ್ತಾರೆ, ನನಗೆ ಕೋಟಿ ಕೋಟಿ ಭಕ್ತರಿರ್ತಾರೆ, ಅದರಲ್ಲಿ ಭಾಗ್ಯವಂತರೂ ಇದ್ದಾರೆ, ನಿರ್ಭಾಗ್ಯರೂ ಇದ್ದಾರೆ, ಎಲ್ಲರೂ ಭಕ್ತರಿರ್ತಾರೆ. ಅದೇ ಒಬ್ಬ ಗ್ರಾಮದಲ್ಲಿ ದರಿದ್ರನಾದ ಭೀಮ ಅಂತ ಒಬ್ಬ ಕುಂಬಾರ ಇದ್ದ. ಅವನು ನನ್ನ ಕಾಷ್ಟಮೂರ್ತಿ, ಕಟ್ಟಿಗೆ ಒಂದು ಮೂರ್ತಿಯ ಪ ಅವನ ಹತ್ರ ಇತ್ತು. ಅದರ ಪಾದ ಪದ್ಮಗಳಲ್ಲಿ ದಿನಾಗಲೂ ಮಣ್ಣಿನಿಂದ ಮಾಡಿದಂತಹ ಆ ತುಳಸಿಯನ್ನು, ತುಳಸಿ ದಳಗಳನ್ನು ಭಕ್ತಿಯಿಂದ ಅರ್ಪಿಸ್ತಾ ಇದ್ದ. ಆ ಪೂಜೆ ನಾನು ಸ್ವೀಕರಿಸಿದ್ದೇನೆ.
ಸ್ವೀಕರಿಸಿ ಅಷ್ಟೇ ಅಲ್ಲ, ಭಕ್ತ ಕುಂಬಾರನಿಗೆ ಅವನ ಹೆಂಡತಿಗೆ ಸಾಯುಜ್ಯ ಮುಕ್ತಿಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿ ಈ ಎಲ್ಲ ಕತೆ ಭವಿಷ್ಯೋತ್ತರ ಪುರಾಣದಲ್ಲಿ. ಇಲ್ಲಿ ಏನು ಹೇಳಬೇಕು, ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ. ಬೇಕಂತೆ ಮಾಡಿದ ಅಪರಾಧ ಅಲ್ಲ, ಭಕ್ತರು ತಿಳಿಯದೆ ಮಾಡಿದಂತಹ ಅಪರಾಧಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಗೌತಮನ ನಿಜ ಪತ್ನಿಯನು ಪುರಹೂತನೈದೆರೆ ಕಾಯ್ದು ವೃತ್ರನ ಘಾತಿಸಿದ ಪಾಪವನ್ನು ನಾಲ್ಕು ವಿಭಾಗ ಮಾಡಿದನು. ಶಾತಕುಂಭಾತ್ಮಕ ಕಿರೀಟವ ಕೈತವದಿ ಕದ್ದೊಯ್ದ ಇಂದ್ರ ರಾತಿ ಬಾಗಿಲ ಕಾಯ್ದ ಭಕ್ತತ್ವೇನು ಸ್ವೀಕರಿಸಿ. ಮತ್ತೆ ಅನೇಕ ಉದಾಹರಣೆ ಕೊಡ್ತಾರೆ. ಗೌತಮನ ನಿಜ ಪತ್ನಿಯನ್ನು, ಗೌತಮ ಋಷಿಗಳ ನಿಯತ ಪತ್ನಿಯಾಗಿರುವಂತಹ ಅಹಲ್ಯಾದೇವಿಯನ್ನು ಪುರಹೂತನೈದಿರೆ, ಗೌತಮ ಋಷಿಗಳ ಪುಣ್ಯ ಅವರ ಅಧಿಕಾರಕ್ಕಿಂತ ಹೆಚ್ಚಾಗಿರೋದ್ರಿಂದ ಪರಮಾತ್ಮನ ಆಜ್ಞೆಯಂತೆ ಸಂಜ್ಞೆಯಂತೆ ರಾತ್ರಿ ವೇಳೆ ಗೌತಮರ ಗೌತಮರ ಆಶ್ರಮಕ್ಕೆ ಇಂದ್ರ ಬಂದು ಕುಕ್ಕುಟದಂತೆ ಕಾಗೆ ಅಂತ ಕೂಗ್ತಾನಂತೆ. ಗೌತಮರು ಬೆಳಗಾಯಿತು ಅಂಥೇಳಿ ಸ್ನಾನಕ್ಕೆ ಹೋಗ್ತಾರಂತೆ. ಗೌತಮರಂತೆ ವೇಷವನ್ನು ಧರಿಸಿ ಅಹಲ್ಯೆಯನ್ನು ಜೊತೆಗಿರ್ತಾರಂತೆ. ಅಹಲ್ಯೆಗೆ ಗೊತ್ತಾಗತ್ತೆ ಪರಪುರುಷ ಅಂಥೇಳಿ. ಆದರೂ ಸುಮ್ಮನೆ ಇದ್ದಾಳಂತೆ. ಋಷಿಗಳು ಬಂದು ಜ್ಞಾನದೃಷ್ಟಿಯಿಂದ ತಿಳಿದು ಅಹಲ್ಯೆ ಕಲ್ಲಾಗಿ ಇರುವಂತೆ, ಕಲ್ಲಾಗಿ ಬೀಳಂತೆ ಶಾಪ ಕೊಡ್ತಾರಂತೆ. ರಾಮಾವತಾರ ಕಾಲದಲ್ಲಿ ಕಾಲದಲ್ಲಿ ಜಡವತ್ ಕಲ್ಲಿನಂತೆ ಬಿದ್ದಂತಹ ಅಹಲ್ಯೆಯನ್ನು ಶಾಪ ಮುಕ್ತಳನ್ನಾಗಿ ಪರಮಾತ್ಮ ಮಾಡ್ತಾನಂತೆ. ತೇಜಿಯ ಸಾಮ್ನ ದೋಷ ಎಂಬಂತೆ ಇಂದ್ರನಿಗೆ ಗೌತಮರ ಪುಣ್ಯಹರಣ ಮಾಡುವ ಭಗವತ್ಕಾರ್ಯ ಸಾಧಕತ್ವದಲ್ಲಿ ಯಾವ ದೋಷವೂ ಶ್ರೀಹರಿಗೆ ಹತ್ತುಕೊಡದೆ ರಕ್ಷಿಸಿದನು. ಈ ರೀತಿಯಾಗಿ ಹವಿರ್ಭಾಗವನ್ನು ದೇವಶ್ರೇಷ್ಠನಾಗಿರುವಂತಹ ಅವನಿಗೆ ಹವಿರ್ಭಾಗವನ್ನು ಕೊಡಲು ಆಜ್ಞೆ ಮಾಡ್ತಾನೆ. ವೃತ್ರಾಸುರ ಘಾತಿಸಿದಂತಹ ಪಾಪವನ್ನು ನಾಲ್ಕು ವಿಭಾಗ ಮಾಡಿ ಇಂದ್ರದೇವರು ವೃತ್ರನ ಹನ್ ಹನನ ಮಾಡಿ ವೃತ್ರ ಬ್ರಾಹ್ಮಣನಾದ್ದರಿಂದ ಬ್ರಹ್ಮಹತ್ಯಾ ದೋಷ ಬರಲು ಪರಮಾತ್ಮನ ಆ ಪಾಪವನ್ನು ಒಂದನೇ ಭಾಗವನ್ನು ಭೂಮಿಯಲ್ಲಿ, ಸೌಳು ಭೂಮಿಯಲ್ಲಿ, ಗಿಡದ ಅಂಟಿನಲ್ಲಿ ಒಂದು ಭಾಗವನ್ನು, ನೀರಿನ ಫೇನ ರೂಪದಲ್ಲಿ ಬುರುಗು ಬರ್ತಾರೆ ಆ ರೂಪದಲ್ಲಿ ಒಂದು ಭಾಗ, ಸ್ತ್ರೀಯರ ರಜೋ ರೂಪವಾಗಿ ಒಂದು ಭಾಗ, ಹೀಗೆ ನಾಲ್ಕು ಭಾಗ ಹಂಚಿ ಇಂದ್ರನನ್ನು ಪರಮಾತ್ಮ ಕಾಯ್ದಿದ್ದಾನೆ ಅಂತ ಹೇಳ್ತಾರೆ. ವೃತ್ರಾಸುರರ ವೃತ್ತಾಸುರನ ಹನನವೂ ಭಗವತ್ ಕಾರ್ಯ ಸಾಧಕವಾಗಿತ್ತು. ಪರಮಾತ್ಮ ಏನೇನು ಕೆಲಸ ಮಾಡ್ತಾನೆ ಅದು ದುಷ್ಟ ಜನರಿಗೆ ನಾಶವಾದರೂ ಶಿಷ್ಟರಿಗೆ ಅದರಿಂದ ಒಳ್ಳೇದು ಮಾಡ್ತಾನೆ. ಕಾರಣ ಪಾಪ ಇಲ್ಲವೇ ಇಲ್ಲ. ಶಾತಕುಂಭಾತ್ಮಕ ಕಿರೀಟವ ಅಂತ ಹೇಳ್ತಾರೆ. ಶ್ವೇತ ದ್ವೀಪದಲ್ಲಿರುವಂತಹ ಪರಮಾತ್ಮ ರತ್ನದಿಂದ ಕೆತ್ತಿಸಿದ ರತ್ನದಿಂದ ಮಾಡಿದಂತಹ ಬಂಗಾರದ ಕಿರೀಟವನ್ನು ಬಲಿ ಚಕ್ರವರ್ತಿಯಾಗಿರುವಂತಹ ಬಲಿ ಚಕ್ರವರ್ತಿ ಅಸುರಾವೇಶದಿಂದ ಕೈತವದಿ ವಂಚನೆಯಿಂದ ಚೋರತನದಿಂದ ಕದ್ಕೊಂಡು ಹೋಗ್ಬಿಡ್ತಾನೆ. ಭಗವಂತನ ಆಜ್ಞೆಯಿಂದ ಗರುಡ ದೇವರು ಬಲಿಯನ್ನು ನಿಗ್ರಹ ಮಾಡಿ ಕಿರೀಟವನ್ನು ತಂದು ಗೋಮಂತ ಪರ್ವತದಲ್ಲಿ ಇದ್ದಂತಹ ಶ್ವೇತದ್ವೀಪಗತನಾದ ಹರಿಯೇ ಶ್ರೀಕೃಷ್ಣ ಅಂತ ಹೇಳಿ ಆ ಶ್ರೀಕೃಷ್ಣನ ತಲೆಗೆ ಅದನ್ನು ಇಡ್ತಾನೆ. ಮುಂದೆ ಬಲಿರಾಜನ ಯಜ್ಞದಲ್ಲಿ ವಾಮನ ರೂಪದಿಂದ ಹೋಗಿ ಪರಮಾತ್ಮ ಅವನಿಗೆ ವಂಚನೆ ಮಾಡಿ ಮೂರು ಪಾದ ಭೂಮಿಯನ್ನು ದಾನ ತೆಗೆದುಕೊಂಡು ತ್ರಿವಿಕ್ರಮ ರೂಪದಿಂದ ಭೂ ಆಕಾಶದ ಎರಡು ಪಾದವನ್ನು ಮೂರನೇ ಪಾದವನ್ನು ಬಲಿಯ ತಲೆಯ ಮೇಲಿಟ್ಟು ಅವನನ್ನು ಮೆಟ್ಟಿ ಸುತಳಕ್ಕೆ ತಟ್ಟಿ ಅವನ ಅಪರಾಧಗಳನ್ನೆಲ್ಲ ಪರಿಹಾರ ಮಾಡಿದನು. ಇಂದ್ರಾರಾತಿ ಇಂದ್ರದೇವರ ಶತ್ರುವು ದೈತ್ಯನಾದರೂ ಅವನನ್ನು ಭಕ್ತತ್ವೇನ ಸ್ವೀಕರಿಸನೆಂದು ಶ್ರೀಹರಿಯ ಕಾರುಣ್ಯವನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಇವೆಲ್ಲ ಸಾಂಶ ಭಕ್ತರ ಅಪರಾಧ ಕ್ಷಮೆಯ ದೃಷ್ಟಾಂತಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಆದ್ದರಿಂದ ಬೇಕಂತೆ ಅಪರಾಧಗಳನ್ನು ಮಾಡಿ ಪರಮಾತ್ಮ ಹೆಸರು ಹೇಳ್ತೀನಿ ಅಂದ್ರಲ್ಲ, ಗೊತ್ತಿಲ್ಲದೆ ಮಾಡಿದಂತಹ ನಾವು ಸಾಮಾನ್ಯ ಮನುಷ್ಯರಾದಿಂದ ಒಳ್ಳೆಯ ಕರ್ಮ ಮಾಡುವಾಗಲೂ ನಮ್ಮಿಂದ ಅನೇಕ ತಪ್ಪುಗಳಾಗ್ತಾ ಇರುತ್ತೆ. ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ. ಅಪ್ಪ ತಂದೆ ಅಂಥೇಳಿ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇದ್ದರೆ ಆವಾಗ ಕ್ಷಮಿಸ್ತಾನೆ. ನಾನು ಬೇಕಾಷ್ಟು ತಪ್ಪು ಮಾಡ್ತೀನಿ, ಆಮೇಲೆ ಒಂದು ಸಲ ಕೃಷ್ಣಾರ್ಪಣ ಮಸ್ತು ಅಂತೀನಿ ಅಂದರೆ ಕ್ಷಮಿಸೋದಿಲ್ಲ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು. ಪ್ರತಿ ಕ್ಷಣಕ್ಕೆ ನೀನು ಸರ್ವೋತ್ತಮನಾಗಿದ್ದಿ, ನಾನು ನಿನ್ನ ಅಧೀನದಲ್ಲಿದ್ದೇನೆ ಅಂಥೇಳಿ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನು ಸ್ಮರಣೆ ಮಾಡ್ತಾ ಇದ್ದರೆ ಆಗಿರುವಂತಹ ಅಪರಾಧಗಳನ್ನು ಆವಾಗ ಪರಮಾತ್ಮ ಕ್ಷಮಿಸ್ತಾನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.